ಇಳಕಲ್ ಭಾವಸಾರ್ ಕ್ಷತ್ರಿಯ ಸಹಕಾರ ಸಂಘ ನಿಯಮಿತ ಇಳಕಲ್ ಉದ್ಘಾಟನಾ ಹಾಗೂ ನಿರ್ದೇಶಕ ಮಂಡಳಿಯ ಪದಗ್ರಹಣ ಸಮಾರಂಭವು ಇಳಕಲ್ ನಗರದ ಶ್ರೀ ಹಿಂಗಲಾಂಬಿಕಾ ದೇವಿಯ ದೇವಸ್ಥಾನದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸದ್ಗುರು ಶ್ರೀ ಪ್ರಭಾಕರ್ ದಾದಾ ಬೋದ್ಲೆ ಮಹಾರಾಜ ಶ್ರೀ ಕ್ಷೇತ್ರ ಪಂಢರಪುರ್ ಅವರು ವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕಿ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಮೇಲಿದ್ದ ಶ್ರೀಗಳು, ಗಣ್ಯರು ಉದ್ಘಾಟಿಸಿದರು. ನಂತರ ನೂತನ ಸಹಕಾರ ಸಂಸ್ಥೆಯ ಲೋಗೋ ಮತ್ತು ನಿರ್ದೇಶಕ ಮಂಡಳಿಯ ಸದಸ್ಯರ ನಾಮಫಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಹಾಗೂ ನಿರ್ದೇಶಕ ಮಂಡಳಿ ಸದಸ್ಯರಿಗೆ ಇಳಕಲ್ ಭಾವಸಾರ್ ಕ್ಷತ್ರಿಯ ಸಮಾಜದವರ ಪರವಾಗಿ ಗೌರವಿಸಿ ಸನ್ಮಾನಿಸಲಾಯಿತು. ನಂತರ ಈ ಕಾರ್ಯಕ್ರಮದ ಕುರಿತು ಸದ್ಗುರು ಶ್ರೀ ಪ್ರಭಾಕರ್ ದಾದಾ ಬೋದಲೆ ಮಹಾರಾಜ್ ಅವರು ಮಾತನಾಡಿ, ಸಹಕಾರ ಸಂಸ್ಥೆಗಳಿಂದ ವ್ಯವಹಾರಗಳು ಸುಲಲಿತವಾಗಿ ನಡೆದು ವ್ಯಾಪಾರಗಳು ಪ್ರಗತಿ ಹೊಂದುತ್ತವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ Prahladrao Y Mahendrakar, Dilip N Devarkar, B N police Patil, Krishnaji Mahendrakar, Narayanrao Ambore, Ilkal Bhavsar Kshatriya ಪತ್ತಿನ ಸಹಕಾರ ಸಂಘ ನಿಯಮಿತ ನಿರ್ದೇಶಕ ಮಂಡಳಿಯವರು, ಪಂಚ ಕಮಿಟಿ ಭಾವಸಾರ್ ಕ್ಷತ್ರಿಯ ಸಮಾಜದವರು ಉಪಸ್ಥಿತರಿದ್ದರು.